ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು 10ನೇ ತರಗತಿ ಗಣಿತ ಭಾಗ 2 ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ 13 ಸಂಖ್ಯಾಶಾಸ್ತ್ರ. ಈ ಒಂದು ಅಧ್ಯಾಯದಲ್ಲಿ ನಾವು ಈಗಾಗಲೇ ಅಭ್ಯಾಸ 13.2 ಬಿಡಿಸ್ತಾ ಇದ್ದೀವಿ. ಈ ಒಂದು ಹಿಂದಿನ ವಿಡಿಯೋದಲ್ಲಿ ನಾವು ಪ್ರಶ್ನೆ ಸಂಖ್ಯೆ 3ರವರೆಗೆ ಬಿಡಿಸಿದ್ದೇವೆ. ಆ ವಿಡಿಯೋನ ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿಕೊಳ್ಳಿ. ಇವತ್ತು ನಾವು ಪ್ರಶ್ನೆ ಸಂಖ್ಯೆ 4 ಬಿಡಿಸೋಣ. ಕೆಳಗಿನ ವಿತರಣೆಯು ಭಾರತದ ರಾಜ್ಯಗಳಿಗೆ ಅನುಗುಣವಾಗಿ ಪ್ರೌಢಶಾಲೆಗಳಲ್ಲಿರುವ ಶಿಕ್ಷಕ ವಿದ್ಯಾರ್ಥಿ ಅನುಪಾತವನ್ನು ನೀಡುತ್ತಿದೆ. ಈ ದತ್ತಾಂಶದ ಬಹುಲಕ ಮತ್ತು ಸರಾಸರಿಯನ್ನು ಕಂಡುಹಿಡಿದು ಎರಡು ಅಳತೆಗಳ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ತಿಳಿಸಿ. ಕೋಷ್ಟಕವನ್ನು ಈ ರೀತಿ ಕೊಟ್ಟಿದ್ದಾರೆ. ಪ್ರತಿ ಶಿಕ್ಷಕನಿಗಿರುವ ವಿದ್ಯಾರ್ಥಿಗಳ ಸಂಖ್ಯೆ ಮತ್ತು ರಾಜ್ಯಗಳು ಅಥವಾ ಕೇಂದ್ರಾಡಳಿತ ಪ್ರದೇಶಗಳ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ 15ರಿಂದ 20 ವಿದ್ಯಾರ್ಥಿಗಳಿರುವ ರಾಜ್ಯಗಳ ಸಂಖ್ಯೆ 3 ಇದೆ. 20ರಿಂದ 25 ವಿದ್ಯಾರ್ಥಿಗಳಿರುವ ರಾಜ್ಯಗಳ ಸಂಖ್ಯೆ 8, 25ರಿಂದ 30 ವಿದ್ಯಾರ್ಥಿಗಳ ಇರುವ ರಾಜ್ಯಗಳ ಸಂಖ್ಯೆ 9, 30ರಿಂದ 35 ವಿದ್ಯಾರ್ಥಿಗಳಿರುವ ರಾಜ್ಯಗಳ ಸಂಖ್ಯೆ 10. ನೆಕ್ಸ್ಟು 35ರಿಂದ 40 ವಿದ್ಯಾರ್ಥಿಗಳಿರುವ ರಾಜ್ಯಗಳ ಸಂಖ್ಯೆ 3, 40ರಿಂದ 45 ವಿದ್ಯಾರ್ಥಿಗಳಿರುವ ರಾಜ್ಯಗಳ ಸಂಖ್ಯೆ 0, 45ರಿಂದ 50 ವಿದ್ಯಾರ್ಥಿಗಳಿರುವ ರಾಜ್ಯಗಳ ಸಂಖ್ಯೆ 0. ನೆಕ್ಸ್ಟು ಅದೇ ರೀತಿ 50ರಿಂದ 55 ವಿದ್ಯಾರ್ಥಿಗಳಿರುವ ರಾಜ್ಯಗಳ ಸಂಖ್ಯೆ ಏನಿದೆ 2 ಇದೆ. ಈ ಒಂದು ದತ್ತಾಂಶವನ್ನು ಬಳಸಿಕೊಂಡು ನಾವು ಬಹುಲಕ ಮತ್ತು ಸರಾಸರಿಯನ್ನು ಕಂಡುಹಿಡಿಯೋಣ. ಯಾವ ರೀತಿ ಮಾಡೋದಂತೇಳಿ ನೋಡೋಣ. ಇಲ್ಲಿ ನಾನು ಪ್ರಶ್ನೆಯಲ್ಲಿ ಕೊಟ್ಟಂತಹ ಮಾಹಿತಿಗೆ ಅನುಗುಣವಾಗಿ ಈ ರೀತಿ ಒಂದು ಕೋಷ್ಟಕವನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಪ್ರತಿ ಶಿಕ್ಷಕನಿಗಿರುವ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ನಾನು ವರ್ಗಾಂತರ ಅಂತೇಳಿ ತಗೊಂಡಿದ್ದೀನಿ. ನೆಕ್ಸ್ಟು ರಾಜ್ಯಗಳು ಅಥವಾ ಕೇಂದ್ರಾಡಳಿತ ಪ್ರದೇಶಗಳ ಸಂಖ್ಯೆಯನ್ನು ನಾನು ಆವೃತ್ತಿ FI ಅಂತೇಳಿ ತಗೊಂಡಿದ್ದೀನಿ. ಇವಾಗ ಈ FI ಕಾಲಮನ್ನು ನಾವು ಕೂಡಿಸಿದಾಗ ನಮಗೆ ಸಿಗ್ಮಾ FI equal to 35 ಆಗುತ್ತದೆ. ನಮಗೆ ಪ್ರಶ್ನೆಯಲ್ಲಿ ಬಹುಲಕ ಮತ್ತು ಸರಾಸರಿ ಎರಡನ್ನೂ ಕಂಡುಹಿಡಿ ಅಂತ ಇದ್ದಾರೆ. ಹಾಗಾಗಿ ಮೊದಲು ನಾವು ಈ ಒಂದು ಕೋಷ್ಟಕವನ್ನು ರೆಡಿ ಮಾಡ್ಕೊಳ್ಳೋಣ. ನಾವು ಸರಾಸರಿಯನ್ನು ಕಂಡುಹಿಡಿಬೇಕಂದ್ರೆ ನಮಗೆ ಮಧ್ಯಬಿಂದುವನ್ನು ಕಂಡುಹಿಡ್ಕೋಬೇಕು. ಮಧ್ಯಬಿಂದು ಅಂದರೆ ಏನು? ಕೆಳಮಿತಿ ಪ್ಲಸ್ ಮೇಲ್ಮಿತಿ ಡಿವೈಡೆಡ್ ಬೈ 2. ಇವಾಗ 15 ಮತ್ತು 20ರ ಮಧ್ಯಬಿಂದು 17.5 ಆಗುತ್ತೆ. 20 ಮತ್ತು 25ರ ಮಧ್ಯಬಿಂದು 22.5, 25 ಮತ್ತು 30ರ ಮಧ್ಯಬಿಂದು 27.5. ನೆಕ್ಸ್ಟು 30 ಮತ್ತು 35ರ ಮಧ್ಯಬಿಂದು 32.5. ಅದೇ ರೀತಿ 35 ಮತ್ತು 40ರ ಮಧ್ಯಬಿಂದು 37.5. ನೆಕ್ಸ್ಟು 40 ಮತ್ತು 45ರ ಮಧ್ಯಬಿಂದು 42.5, 45 ಮತ್ತು 50ರ ಮಧ್ಯಬಿಂದು 47.5. ನೆಕ್ಸ್ಟು 50 ಮತ್ತು 55ರ ಮಧ್ಯಬಿಂದು 52.5 ಆಗುತ್ತದೆ. ನೆಕ್ಸ್ಟು ನಾವು ಈ FI ಮತ್ತು XIಗಳನ್ನು ಗುಣಿಸೋಣ.
3 ಇಂಟು 17.5 ಅಂದರೆ 52.5 ಆಗುತ್ತೆ. 8 ಇಂಟು 22.5 ಮಾಡಿದಾಗ 180 ಆಗುತ್ತೆ. 9 ಇಂಟು 27.5 ಮಾಡಿದಾಗ 247.5 ಆಗುತ್ತೆ. ನೆಕ್ಸ್ಟು 10 ಮತ್ತು 32.5ನ್ನು ಗುಣಿಸಿದಾಗ ನಮಗೆ 325 ಆಗುತ್ತೆ. 3 ಇಂಟು 37.5 ಅಂದರೆ 112.5 ಆಗುತ್ತೆ. 0ದಿಂದ 42.5ನ್ನು ಗುಣಿಸಿದಾಗ 0 ಆಗುತ್ತೆ. ನೆಕ್ಸ್ಟ್ ಅದೇ ರೀತಿ 0ವನ್ನು ಈ ಸಂಖ್ಯೆಯನ್ನು ಗುಣಿಸಿದಾಗ ಮತ್ತೆ 0 ಆಗುತ್ತೆ. ನೆಕ್ಸ್ಟು 2ನ್ನು 52.5ರಿಂದ ಗುಣಿಸಿದಾಗ ನಮಗೆ 105 ಬರುತ್ತದೆ. ಇವಾಗ ಈ XI FI ಕಾಲಮನ್ನು ನಾವು ಕೂಡಿಸಿದಾಗ ಸಿಗ್ಮಾ FI XI equal to 1022.5 ಬರುತ್ತದೆ. ನಾವು ಬಹುಲಕವನ್ನು ಕಂಡುಹಿಡಿಯಬೇಕಂದ್ರೆ ಮೊದಲು ನಾವು ಈ ಆವೃತ್ತಿಯಲ್ಲಿ ಗರಿಷ್ಠ ಆವೃತ್ತಿಯನ್ನು ನಾವು ಕಂಡುಹಿಡ್ಕೋಬೇಕು. ಇಲ್ಲಿ ನೀವು ನೋಡ್ಬೋದು, ಈ ಒಂದು ಆವೃತ್ತಿಯಲ್ಲಿ ಗರಿಷ್ಠ ಆವೃತ್ತಿ 10 ಇದೆ. ಹಾಗಾಗಿ ಈ ರೀತಿ ಒಂದು ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ಒಂದು 30 ಮತ್ತು 35 ಬಹುಲಕವಿರುವ ವರ್ಗಾಂತರವಾಗಿದೆ. ಈ ಒಂದು ವರ್ಗಾಂತರದ ಕೆಳಮಿತಿ ಎಷ್ಟಿದೆ? 30 ಇದೆ. ಹಾಗಾಗಿ ಇಲ್ಲಿ ನಾನು ಎಲ್ ಈಕ್ವಲ್ ಟು 30 ಅಂತೇಳಿ ತಗೊಂಡಿದ್ದೀನಿ. ನೆಕ್ಸ್ಟು ಈ ಒಂದು ಬಹುಲಕವಿರುವ ಆವೃತ್ತಿಯ ಹಿಂದಿನ ಆವೃತ್ತಿ ಏನಾಗಿರ್ತೈತೆ ಅಂದರೆ ಎಫ್ not ಆಗಿರುತ್ತದೆ. ನೆಕ್ಸ್ಟು ಬಹುಲಕವಿರುವ ವರ್ಗಾಂತರದ ಆವೃತ್ತಿ ಏನಾಗುತ್ತೆ ಅಂದರೆ ಎಫ್ ಒನ್ನು. ಹಾಗಾಗಿ ಎಫ್ ಒನ್ ಈಕ್ವಲ್ ಟು 10 ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಬಹುಲಕವಿರುವ ಈ ವರ್ಗಾಂತರದ ಮುಂದಿನ ಆವೃತ್ತಿ ಏನಾಗುತ್ತೆ ಅಂದರೆ ಎಫ್ ಟು ಆಗುತ್ತೆ. ಅಂದರೆ ಎಫ್ ಟು ಅಂದರೆ 3 ಇದೆ. ಹಾಗಾಗಿ ಇಲ್ಲಿ ನಾನು ಎಫ್ ಟು ಈಕ್ವಲ್ ಟು 3 ಅಂತ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಈ ಒಂದು ವರ್ಗಾಂತರದ ಗಾತ್ರ ಎಷ್ಟಿದೆ ಅಂದರೆ 35ರ 30 ತೆಗೆದ್ರೆ 5 ಹೋಯಿತು. ಹಾಗಾಗಿ ನಾವು ವರ್ಗಾಂತರದ ಗಾತ್ರ ಎಚ್ ಈಕ್ವಲ್ ಟು 5 ಅಂತೇಳಿ ಬರ್ಕೋಬೇಕು. ನೆಕ್ಸ್ಟು ಬಹುಲಕದ ಸೂತ್ರ ನಿಮಗೆ ಆಲ್ರೆಡಿ ಗೊತ್ತಿದೆ. ಬಹುಲಕ equal to L plus into bracket F1 minus F naught divided by 2 F1 minus F naught minus F2 bracket close into H ಅಂತೇಳಿ. ಇವಾಗ ಈ ಎಲ್ಲ ಬೆಲೆಗಳನ್ನು ಆದೇಶಿಸೋಣ. ಎಲ್ ಅಂದರೆ 30 ಪ್ಲಸ್ ಇಂಟು ಬ್ರೆಕೆಟ್ F1 ಅಂದರೆ 10 ಮೈನಸ್ ಎಫ್ not ಅಂದರೆ 9 ಡಿವೈಡೆಡ್ ಬೈ 2 ಇಂಟು F1 ಅಂದರೆ 10 ಮೈನಸ್ ಎಫ್ not ಅಂದರೆ 9 ಮೈನಸ್ ಎಫ್ ಟು ಅಂದರೆ 3 ಬ್ರೆಕೆಟ್ ಕ್ಲೋಸ್ ಇಂಟು ಎಚ್ ಅಂದರೆ 5. ಇವಾಗ ಇದನ್ನ ಸಿಂಪ್ಲಿಫೈ ಮಾಡೋಣ. ಇಲ್ಲಿ ಈಕ್ವಲ್ ಟು 30 ಪ್ಲಸ್ ಇಂಟು ಬ್ರೆಕೆಟ್ 10ರಲ್ಲಿ 9 ಹೋದರೆ 1 ಉಳಿತು, ಡಿವೈಡೆಡ್ ಬೈ 2 ಇಂಟು 10 ಅಂದರೆ 25, ಮೈನಸ್ಗೆ ಮೈನಸ್ಸು, ಮೈನಸ್ 9 ಮೈನಸ್ 3 ಅಂದರೆ ಮೈನಸ್ 12 ಆಗುತ್ತೆ, ಬ್ರೆಕೆಟ್ ಕ್ಲೋಸ್ ಇಂಟು 5. ಇವಾಗ ಈಕ್ವಲ್ ಟು 30 ಪ್ಲಸ್ 1 ಇಂಟು 5 ಅಂದರೆ 5 ಡಿವೈಡೆಡ್ ಬೈ 20ರೊಳಗೆ 12 ಹೋದರೆ 8 ಉಳಿತು. ಇವಾಗ 30 ಪ್ಲಸ್ 5 ಡಿವೈಡೆಡ್ ಬೈ 8 ಅಂದರೆ 0.625 ಆಗುತ್ತದೆ. ನೆಕ್ಸ್ಟು ಇವೆರಡು ಸಂಖ್ಯೆಗಳನ್ನ ಕೂಡಿಸಿದಾಗ ನಮಗೆ 30.625 ಆಗುತ್ತದೆ. ಅಂದರೆ ಬಹುಲಕ ನಮ್ಮದು 30.625 ಅಂತೇಳಿ ಬರಿಬೇಕು. ನೆಕ್ಸ್ಟು ಸರಾಸರಿ.
ಸರಾಸರಿಯನ್ನು ನೇರ ವಿಧಾನದ ಮುಖಾಂತರ ಕಂಡುಹಿಡಿತಾ ಇದ್ದೀನಿ. ಸರಾಸರಿ equal to sigma F I X I divided by sigma F I equal to ಇದು ಸಿಗ್ಮಾ FI XI ಅಂದರೆ ಎಷ್ಟು ಬಂದಿದೆ? 1022.5 ಇದೆ. ಡಿವೈಡೆಡ್ ಬೈ ಸಿಗ್ಮಾ FI ಅಂದರೆ 35 ಇದೆ. ಇಲ್ಲಿ ನಾವು ಇದನ್ನು 10,225 ಡಿವೈಡ್ ಬೈ 350 ಅಂತೇಳಿ ಬರ್ಕೋಬಹುದು. ಈ 10,225ನ್ನು ನಾವು 355ರಿಂದ ಭಾಗಿಸಿದಾಗ 29.2 ಬರುತ್ತದೆ. ಇದು ಸರಾಸರಿ ಆಗಿರುತ್ತದೆ. ನೆಕ್ಸ್ಟು ಇದನ್ನು ಯಾವ ರೀತಿ ಹೇಳಬೇಕಂದ್ರೆ, ಗರಿಷ್ಠ ಸಂಖ್ಯೆಯ ರಾಜ್ಯಗಳು ಅಥವಾ ಕೇಂದ್ರಾಡಳಿತ ಪ್ರದೇಶಗಳು 30.6ರಷ್ಟು ವಿದ್ಯಾರ್ಥಿ ಶಿಕ್ಷಕ ಅನುಪಾತವನ್ನು ಹೊಂದಿವೆ ಮತ್ತು ಈ ಅನುಪಾತದ ಸರಾಸರಿಯು 29.2 ಆಗಿದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 5. ದತ್ತ ವಿತರಣೆಯು ಏಕದಿನ ಅಂತಾರಾಷ್ಟ್ರೀಯ ಪಂದ್ಯಗಳಲ್ಲಿ ವಿಶ್ವದ ಕೆಲವು ಉತ್ತಮ ಬ್ಯಾಟ್ಸ್ಮನ್ಗಳು ಗಳಿಸಿದ ರನ್ಗಳ ಸಂಖ್ಯೆಯನ್ನು ತೋರಿಸುತ್ತದೆ. ಇಲ್ಲಿ ಗಳಿಸಿದ ರನ್ಗಳು ಮತ್ತು ಬ್ಯಾಟ್ಸ್ಮನ್ಗಳ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. 3,000ರಿಂದ 4,000 ರನ್ ಗಳಿಸಿದ ಬ್ಯಾಟ್ಸ್ಮನ್ಗಳ ಸಂಖ್ಯೆ 4, 4,000ರಿಂದ 5,000 ರನ್ಗಳನ್ನು ಗಳಿಸಿದ ಬ್ಯಾಟ್ಸ್ಮನ್ಗಳ ಸಂಖ್ಯೆ 18, 5,000ರಿಂದ 6,000 ರನ್ ಗಳಿಸಿದ ಬ್ಯಾಟ್ಸ್ಮನ್ಗಳ ಸಂಖ್ಯೆ 9, 6,000ರಿಂದ 7,000 ರನ್ಗಳನ್ನು ಗಳಿಸಿದ ಬ್ಯಾಟ್ಸ್ಮನ್ಗಳ ಸಂಖ್ಯೆ 7, 7,000ರಿಂದ 8,000 ರನ್ಗಳನ್ನು ಗಳಿಸಿದ ಬ್ಯಾಟ್ಸ್ಮನ್ಗಳ ಸಂಖ್ಯೆ 6, 8,000ರಿಂದ 9,000 ರನ್ಗಳನ್ನು ಗಳಿಸಿದ ಬ್ಯಾಟ್ಸ್ಮನ್ಗಳ ಸಂಖ್ಯೆ 3, 9,000ರಿಂದ 10,000 ರನ್ಗಳನ್ನು ಗಳಿಸಿದ ಬ್ಯಾಟ್ಸ್ಮನ್ಗಳ ಸಂಖ್ಯೆ 1, 10,000ರಿಂದ 11,000 ರನ್ಗಳನ್ನು ಗಳಿಸಿದ ಬ್ಯಾಟ್ಸ್ಮನ್ಗಳ ಸಂಖ್ಯೆ 1 ಆಗಿದೆ. ಇಲ್ಲಿ ನಾವು ದತ್ತಾಂಶದ ಬಹುಲಕವನ್ನು ಕಂಡುಹಿಡಿಬೇಕು. ಯಾವ ರೀತಿ ಕಂಡುಹಿಡಿದಂತೇಳಿ ನೋಡೋಣ. ಇಲ್ಲಿ ನಾನು ಪ್ರಶ್ನೆಯಲ್ಲಿ ಕೊಟ್ಟಂತಹ ಕೋಷ್ಟಕವನ್ನು ಹಾಕಿಕೊಂಡಿದ್ದೇನೆ. ಇಲ್ಲಿ ಗಳಿಸಿದ ರನ್ಗಳನ್ನು ನಾನು ವರ್ಗಾಂತರ ಅಂತೇಳಿ ಬರ್ಕೊಂಡಿದ್ದೀನಿ ಮತ್ತು ಬ್ಯಾಟ್ಸ್ಮನ್ಗಳ ಸಂಖ್ಯೆಯನ್ನು ಆವೃತ್ತಿ ಎಫ್ ಅಂತೇಳಿ ಬರ್ಕೊಂಡಿದ್ದೀನಿ. ಇವಾಗ ನೀವು ಇಲ್ಲಿ ಅಬ್ಸರ್ವ್ ಮಾಡಬೇಕು. ಬಹುಲಕವನ್ನು ಕಂಡುಹಿಡಿಬೇಕಂದ್ರೆ ನಾವು ಆವೃತ್ತಿಯನ್ನು ಅಬ್ಸರ್ವ್ ಮಾಡಬೇಕು. ಈ ಆವೃತ್ತಿಯಲ್ಲಿ ಗರಿಷ್ಠ ಆವೃತ್ತಿಯನ್ನು ನಾವು ಫೈಂಡ್ ಔಟ್ ಮಾಡ್ಕೋಬೇಕು. ಇಲ್ಲಿ ಗರಿಷ್ಠ ಆವೃತ್ತಿ 18 ಇದೆ. ಹಾಗಾಗಿ ಈ ರೀತಿ ಒಂದು ನಾವು ಮಾರ್ಕ್ ಮಾಡ್ಕೊಂಡು ಬಿಡೋಣ. ಇವಾಗ ಈ ಬಹುಲಕವಿರುವ ವರ್ಗಾಂತರದ ಗಾತ್ರ ಏನಾಗುತ್ತೆ? 4,000ರಿಂದ 5,000 ಆಗುತ್ತೆ. ಇಲ್ಲಿ ಈ ವರ್ಗಾಂತರದ ಕೆಳಮಿತಿ ಏನಿದೆ? 4,000 ಇದೆ. ಹಾಗಾಗಿ ಎಲ್ ಈಕ್ವಲ್ ಟು 4,000 ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಈ ಬಹುಲಕವಿರುವ ವರ್ಗಾಂತರದ ಈ ಒಂದು ಆವೃತ್ತಿ ಹಿಂದಿನ ಆವೃತ್ತಿ ಏನಾಗುತ್ತಂದರೆ ಎಫ್ not ಆಗುತ್ತೆ ಮತ್ತು ಬಹುಲಕವಿರುವ ವರ್ಗಾಂತರದ ಆವೃತ್ತಿ F1 ಆಗುತ್ತೆ. ನೆಕ್ಸ್ಟು ಮುಂದಿನ ಆವೃತ್ತಿ ಏನಾಗುತ್ತೆ ಅಂದರೆ F2 ಆಗುತ್ತದೆ. ಹಾಗಾಗಿ ನಾನಿಲ್ಲಿ F naught equal to 4, F1 equal to 18, F2 equal to 9 ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಈ ಒಂದು ವರ್ಗಾಂತರದ ಗಾತ್ರ ಏನಂದರೆ 5,000 4,000 ಹೋದರೆ ಏನಾಗುತ್ತೆ, 1,000 ಉಳಿಯುತ್ತದೆ. ಹಾಗಾಗಿ h equal to 1,000 ಅಂತೇಳಿ ಬರ್ಕೊಂಡಿದ್ದೀನಿ. ನಿಮ್ಗೆ ಆಲ್ರೆಡಿ ಗೊತ್ತಿದೆ ಬಹುಲಕದ ಸೂತ್ರ ಏನಿದೆ, ಬಹುಲಕ equal to L plus into bracket F1 minus F0 divided by 2 F1 minus F0 minus F2 bracket close into h. Next ಇವೆಲ್ಲ ಬೆಲೆಗಳನ್ನ ಸೂತ್ರದಲ್ಲಿ ಆದೇಶಿಸೋಣ. ಇಲ್ಲಿ ಎಲ್ ಅಂದರೆ 4,000 ಪ್ಲಸ್ ಇಂಟು ಬ್ರೆಕೆಟ್ F1 ಅಂದರೆ 18 ಮೈನಸ್ F0 ಅಂದರೆ 4 ಡಿವೈಡೆಡ್ ಬೈ 2 ಇಂಟು F1 ಅಂದರೆ 18 ಮೈನಸ್ F0 ಅಂದರೆ 4 ಮೈನಸ್ F2 ಅಂದರೆ 9 ಬ್ರೆಕೆಟ್ ಕ್ಲೋಸ್ ಇಂಟು h ಅಂದರೆ 1,000. ಇವಾಗ ಇದನ್ನ ಸಿಂಪ್ಲಿಫೈ ಮಾಡೋಣ. ಈಕ್ವಲ್ ಟು 4,000 ಪ್ಲಸ್ ಇಲ್ಲಿ 18ರಲ್ಲಿ 4 ಹೋದರೆ 14 ಆಯಿತು, ಡಿವೈಡೆಡ್ ಬೈ 2 ಇಂಟು 18 ಅಂದರೆ 36, ಇಲ್ಲಿ ಮೈನಸ್ 4 ಮೈನಸ್ 9 ಅಂದರೆ ಮೈನಸ್ 13 ಆಯಿತು, ಬ್ರೆಕೆಟ್ ಕ್ಲೋಸ್ ಇಂಟು 1,000. ನೆಕ್ಸ್ಟು ಇಲ್ಲಿ ಈಕ್ವಲ್ ಟು 4,000 ಪ್ಲಸ್ ಇಲ್ಲಿ 14 ಇಂಟು 1,000 ಅಂದರೆ 14,000 ಆಯಿತು, ಡಿವೈಡೆಡ್ ಬೈ 36 ಒಳಗೆ 13 ಹೋದರೆ 23 ಉಳಿಯುತ್ತದೆ. ನೆಕ್ಸ್ಟು 4,000 ಪ್ಲಸ್ 14,000ನ್ನು 23ರಿಂದ ಭಾಗಿಸಿದಾಗ ನಮಗೆ 608.69 ಬರುತ್ತದೆ. ನೆಕ್ಸ್ಟು 4,000 ಪ್ಲಸ್ 608.69ನ್ನು ಕೂಡಿಸಿದಾಗ ನಮಗೆ 4,608.69 ಬರುತ್ತದೆ. ನಾವು ಹೇಳ್ಬೋದು ಇವಾಗ ಬಹುಲಕ ಈಕ್ವಲ್ ಟು 4,608.7 ರನ್ಗಳಂತೇಳಿ ಹೇಳ್ಬೋದು. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 6. ಒಬ್ಬ ವಿದ್ಯಾರ್ಥಿಯು ಪ್ರತಿ 3 ನಿಮಿಷದ 100 ಅವಧಿಗಳಲ್ಲಿ ಒಂದು ರಸ್ತೆಯಲ್ಲಿನ ಒಂದು ಸ್ಥಳದಲ್ಲಿ ಹಾದು ಹೋದ ಕಾರುಗಳ ಸಂಖ್ಯೆಯನ್ನು ದಾಖಲಿಸಿ ಕೆಳಗಿನ ಕೋಷ್ಟಕದಲ್ಲಿ ನಮೂದಿಸಿದ್ದಾನೆ. ದತ್ತಾಂಶದ ಬಹುಲಕವನ್ನು ಕಂಡುಹಿಡಿಯಿರಿ. ಇಲ್ಲಿ ಕಾರುಗಳ ಸಂಖ್ಯೆ ಮತ್ತು ಆವೃತ್ತಿಯನ್ನು ಕೊಟ್ಟಿದ್ದಾರೆ. ಯಾವ ರೀತಿ ಅಂತೇಳಿ ನೋಡೋಣ. 0ದಿಂದ 10 ಕಾರುಗಳ ಆವೃತ್ತಿ 7, 10ರಿಂದ 20 ಕಾರುಗಳ ಆವೃತ್ತಿ 14, 20ರಿಂದ 30 ಕಾರುಗಳ ಆವೃತ್ತಿ 13, 30ರಿಂದ 40 ಕಾರುಗಳ ಆವೃತ್ತಿ 12, 40ರಿಂದ 45 ಕಾರುಗಳ ಆವೃತ್ತಿ 20, 50ರಿಂದ 60 ಕಾರುಗಳ ಆವೃತ್ತಿ 11, 60ರಿಂದ 70 ಕಾರುಗಳ ಆವೃತ್ತಿ 15, 70ರಿಂದ 80 ಕಾರುಗಳ ಆವೃತ್ತಿ 8. ಈ ಒಂದು ದತ್ತಾಂಶದ ಬಹುಲಕವನ್ನು ನಾವು ಕಂಡುಹಿಡಿಬೇಕು. ಯಾವ ರೀತಿ ಕಂಡುಹಿಡಿಯೋದು ಅಂತೇಳಿ ನೋಡೋಣ. ಇಲ್ಲಿ ನಾನು ಪ್ರಶ್ನೆಯಲ್ಲಿ ಕೊಟ್ಟಂತಹ ಕೋಷ್ಟಕವನ್ನು ಹಾಕಿಕೊಂಡಿದ್ದೇನೆ. ಇಲ್ಲಿ ನೀವು ನೋಡಬಹುದು, ನಾವು ಬಹುಲಕವನ್ನು ಕಂಡುಹಿಡಿಬೇಕಂದ್ರೆ ಮೊದಲಿಗೆ ನಾವು ಆವೃತ್ತಿಯನ್ನು ನೋಡಬೇಕು. ಆವೃತ್ತಿಯಲ್ಲಿ ಗರಿಷ್ಠ ಆವೃತ್ತಿ ಯಾವುದಿದೆ ಅಂತೇಳಿ ಫೈಂಡ್ ಔಟ್ ಮಾಡ್ಕೋಬೇಕು. ಈ ಆವೃತ್ತಿ ಕಾಲಮನ್ನು ನೋಡಿದಾಗ ನಮಗೆ ಗರಿಷ್ಠ ಆವೃತ್ತಿ ಇಲ್ಲಿದೆ, 20 ಇದೆ. ಹಾಗಾಗಿ ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ಒಂದು ಬಹುಲಕವಿರುವ ವರ್ಗಾಂತರ ಏನಿದೆ 40ರಿಂದ 50 ಇದೆ. ಅಂದರೆ ಈ ವರ್ಗಾಂತರದ ಕೆಳಮಿತಿ ಏನಾಗುತ್ತೆ 40 ಆಗತ್ತೆ. ಹಾಗಾಗಿ ಎಲ್ ಈಕ್ವಲ್ ಟು 40 ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಈ ಬಹುಲಕವಿರುವ ವರ್ಗಾಂತರದ ಹಿಂದಿನ ಆವೃತ್ತಿ ಏನಾಗುತ್ತೆ ಅಂದರೆ ಎಫ್ not ಆಗುತ್ತೆ. ನೆಕ್ಸ್ಟು ಬಹುಲಕವಿರುವ ವರ್ಗಾಂತರದ ಆವೃತ್ತಿ ಎಫ್ ಒನ್ ಆಗುತ್ತೆ. ನೆಕ್ಸ್ಟು ಬಹುಲಕವಿರುವ ವರ್ಗಾಂತರದ ಮುಂದಿನ ಆವೃತ್ತಿ ಎಫ್ ಒನ್ ಆಗುತ್ತೆ, ಅಂದರೆ 11 ಆಗುತ್ತೆ. ಅದನ್ನೇ ನಾನಿಲ್ಲಿ ಎಫ್ not equal to 12, F1 equal to 20, F2 equal to 11 ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಈ 40 ಮತ್ತು 50ರ ವರ್ಗಾಂತರದ ಗಾತ್ರ ಏನಾಗುತ್ತಂದರೆ ಇಲ್ಲಿ 50ರಾಗ 40 ಹೋದ್ರೆ ಏನಾಗುತ್ತೆ? 10 ಆಯಿತು. ಹಾಗಾಗಿ ಎಚ್ ಈಕ್ವಲ್ ಟು 10 ಅಂತೇಳಿ ಬರ್ಕೊಂಡಿದ್ದೀನಿ. ನಿಮ್ಗೆ ಆಲ್ರೆಡಿ ಗೊತ್ತಿದೆ ಬಹುಲಕದ ಸೂತ್ರ ಏನಂತೇಳಿ. ಬಹುಲಕ equal to L plus into bracket F1 minus F naught divided by two F1 minus F naught minus F2 bracket close into H. ಇವಾಗ ಈ ಎಲ್ಲ ಬೆಲೆಗಳನ್ನು ನಾವು ಈ ಸೂತ್ರದಲ್ಲಿ ಆದೇಶಿಸೋಣ. ಇಲ್ಲಿ ಎಲ್ ಅಂದರೆ 40ಇದೆ, plus into bracket F1 ಅಂದರೆ 20, ಮೈನಸ್ ಎಫ್ not ಅಂದರೆ 12, ಡಿವೈಡೆಡ್ ಬೈ ಇಲ್ಲಿ two into F1. F1 ಅಂದರೆ ಎಷ್ಟಿದೆ? 20ಇದೆ. 20 ಇಂಟು 2 ಅಂದರೆ 40ಆಯಿತು. ಇದನ್ನ ಡೈರೆಕ್ಟ್ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಮೈನಸ್ಸು ಎಫ್ not ಅಂದರೆ ಎಷ್ಟಿದೆ? 12, ಮೈನಸ್ ಎಫ್ ಟು ಅಂದರೆ 11, ಬ್ರೆಕೆಟ್ ಕ್ಲೋಸ್ ಇಂಟು ಎಚ್ ಅಂದರೆ 10. ಇದನ್ನ ಸಿಂಪ್ಲಿಫೈ ಮಾಡೋಣ. ಈಕ್ವಲ್ ಟು 40 ಪ್ಲಸ್ 20ರಲ್ಲಿ 12 ಹೋದರೆ 6 ಆಯಿತು. ನೆಕ್ಸ್ಟು ಡಿವೈಡೆಡ್ ಬೈ ಏನಿದೆ? 40 ಮೈನಸ್ 12 ಮೈನಸ್ 11 ಮಾಡಿದಾಗ ನಮಗೆ 17 ಬರುತ್ತದೆ. ಇದು ಬ್ರೆಕೆಟ್ ಕ್ಲೋಸ್ ಇಂಟು 10 ಆಗುತ್ತದೆ. ನೆಕ್ಸ್ಟ್ ಇವಾಗ ಇದನ್ನು ನಾವು 40 ಪ್ಲಸ್ 6 ಇಂಟು 10 ಅಂದರೆ 60 ಡಿವೈಡೆಡ್ ಬೈ 17 ಅಂತೇಳಿ ಬರ್ಕೊಳ್ಳೋಣ. ಇವಾಗ 40 ಪ್ಲಸ್ 60ನ್ನು 17ರಿಂದ ಭಾಗಿಸಿದಾಗ ನಮಗೆ 4.7 ಬರುತ್ತದೆ. 40 ಪ್ಲಸ್ 4.7 ಅಂದರೆ 44.7 ಆಗುತ್ತದೆ. ನಾವಿಲ್ಲಿ ಹೇಳ್ಬೋದು, ದತ್ತಾಂಶದ ಬಹುಲಕ ಈಕ್ವಲ್ ಟು 44.7 ಅಂತೇಳಿ ಹೇಳ್ಬೋದು. ಇಲ್ಲಿಗೆ ಪ್ರಶ್ನೆ ಸಂಖ್ಯೆ 6 ಮುಕ್ತಾಯವಾಯಿತು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.